ನಮಸ್ಕಾರ, VIDYUTH VAANI YouTube ಚಾನೆಲ್ಗೆ ಸ್ವಾಗತ. ನಾನು ನಿರೀಕ್ಷಾ ನಾಗರಾಜ್. ರಾಜ್ಯದಲ್ಲಿ ದುಬಾರಿ ಸ್ಮಾರ್ಟ್ ಮೀಟರ್ ಅಳವಡಿಕೆಗೆ ಸರ್ಕಾರ ಮುಂದಾಗಿದೆ. ಇದಕ್ಕೆ ವಿಧಾನ ಪರಿಷತ್ನಲ್ಲಿ ತೀವ್ರ ವಿರೋಧ ವ್ಯಕ್ತಪಡಿಸಿದ್ದು, ಬಿಜೆಪಿ ಮತ್ತು ಜೆಡಿಎಸ್ನ ಸದಸ್ಯರು ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ್ರು. ಬಿಜೆಪಿಯ ಸಿಟಿ ರವಿ ಹಾಗೂ ಜೆಡಿಎಸ್ನ ಟಿಎ ಶರವಣ ತೀವ್ರ ವಿರೋಧವನ್ನ ವ್ಯಕ್ತಪಡಿಸಿದ್ರು. ಪ್ರಶ್ನೋತ್ತರ ವೇಳೆ ಬೇರೆ ಎಲ್ಲಾ ರಾಜ್ಯಗಳಿಗಿಂತ ರಾಜ್ಯದಲ್ಲಿ ಸ್ಮಾರ್ಟ್ ಮೀಟರ್ನ ದರ ಯಾಕೆ ಹೆಚ್ಚಿದೆ? ಕಪ್ಪು ಪಟ್ಟಿಯಲ್ಲಿರುವಂತಹ ಕಂಪನಿಗೆ ಸ್ಮಾರ್ಟ್ ಮೀಟರ್ನ ಪೂರೈಕೆ ಅವಕಾಶ ಮಾಡಿಕೊಟ್ಟಿರುವುದು ಯಾಕೆ? ನೀವೇನು ಚಿನ್ನದ ಮೀಟರ್ ಅಳವಡಿಸ್ತಿದ್ದೀರಾ ಅಂತ ಸಿಟಿ ರವಿ ಕೇಳಿದ್ದಾರೆ.
ನಾನು ಕೇಳ್ತಿರೋ ಪ್ರಶ್ನೆ, ಸ್ಮಾರ್ಟ್ ಮೀಟರ್ ಅಳವಡಿಕೆಯಲ್ಲಿ ಬೇರೆ ರಾಜ್ಯಗಳಿಗೂ ಈ Karnataka ಕ್ಕೂ ಇರುವಂಥ ವ್ಯತ್ಯಾಸ. ಉದಾಹರಣೆ ನಾನು ನಿಮಗೆ ಉದಾಹರಣೆ ಕೊಡ್ತೀನಿ. ರಾಜಸ್ಥಾನದಲ್ಲಿ 7,516 ರೂಪಾಯಿ ಇನ್ಕ್ಲೂಡಿಂಗ್ 10 ಇಯರ್ಸು ರೆಂಟ್ ಕಲೆಕ್ಟ್ ಮಾಡೋದು ಸೇರಿಸಿ. ಬಿಹಾರದಲ್ಲಿ 6,006, ವೆಸ್ಟ್ ಬೆಂಗಾಲಲ್ಲಿ 5,776 ಸಿಂಗಲ್ ಪೇಸಿಗೆ, ಗುಜರಾತ್ನಲ್ಲಿ 7,347, ಇಲ್ಲಿ ಹತ್ತತ್ರ 20,396 ರೂಪಾಯಿ. ಅಂದರೆ ಎಷ್ಟು ಪ್ರತಿಶತ ಹೆಚ್ಚು? 200% ಹೆಚ್ಚಳ. ಯಾಕಿದು ಈ ವ್ಯತ್ಯಾಸ ಯಾಕೆ?
ರೈಟ್. ಕೌರವರು.
ನೀವು ದರೋಡೆ ಮಾಡಲಿಕ್ಕೆ ಲೈಸೆನ್ಸ್ ಕೊಟ್ಟಿದ್ದೀರಾ. ಇಲ್ಲಿ ಹೇಳ್ಬೋದು ನಾವು ಸರ್ಕಾರ 1 ರೂಪಾಯಿ ಖರ್ಚು ಮಾಡಲ್ಲ ಅಂತ. ಗ್ರಾಹಕರ ದರೋಡೆಗೆ ಸರ್ಕಾರ ಲೈಸೆನ್ಸ್ ಕೊಟ್ಟಿದೆಯಾ? ಅಲ್ಲಿಗೂ ಇಲ್ಲಿಗೂ ವ್ಯತ್ಯಾಸ ಏನು? ಅಲ್ಲಿ ಸಾಮಾನ್ಯ ಮೀಟ್ರು, ಇಲ್ಲಿ ಚಿನ್ನದ ಮೀಟ್ರಾ?
ಇನ್ನು ಜೆಡಿಎಸ್ನ ಸದಸ್ಯ ಟಿಎ ಶರವಣ ಅವರು ಯಾವ ಮಾನದಂಡದ ಮೇಲೆ ಮೀಟರ್ನ ದರ ನಿಗದಿಪಡಿಸಲಾಗಿದೆ? ಗುತ್ತಿಗೆದಾರನಿಗೆ ಅನುಕೂಲವಾಗಲು ಯಾಕೆ ಬಡವರಿಂದ ವಸೂಲು ಮಾಡ್ತಿದ್ದೀರಾ ಎಂದು ಪ್ರಶ್ನಿಸಿದ್ರು. ಪ್ರಶ್ನೆಗೆ ಉತ್ತರಿಸಿದ ಸಚಿವ ಕೆಜೆ ಜಾರ್ಜ್ ಅವರು, ಕೆಇಆರ್ಸಿ ಹೊಸ ಹಾಗೂ ತಾತ್ಕಾಲಿಕ ಸಂಪರ್ಕಗಳಿಗೆ ಸ್ಮಾರ್ಟ್ ಮೀಟರ್ ಅಳವಡಿಸುವಂತೆ ತಿಳಿಸಿದೆ. ರಾಜ್ಯದಲ್ಲಿ ಗ್ರಾಹಕರೇ ಮೀಟರ್ ಖರೀದಿಸಬೇಕೆಂದು ತಿಳಿಸಿದೆ ಅಂತ ಹೇಳಿದ್ರು. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ VIDYUTH VAANI YouTube channel.